ಇವತ್ತು ನಾನು ಒಂದು ರೆಸಿಪಿ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಅಂದರೆ ಎಗ್ ಫ್ರೈ, ಎಗ್ ಬುರ್ಜಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಊರಿಗೆ ಹೋಗಿದ್ದೆ, ಊರಿಂದ ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಅದು ತುಂಬ ಹೆಲ್ತಿಗೆ ಒಳ್ಳೆಯದು. ನಾವು ಸೊಪ್ಪಲ್ಲಿ ಎಲ್ಲದಕ್ಕಿಂತಲೂ ಸೊಪ್ಪು, ನುಗ್ಗೆ ಸೊಪ್ಪು ವೆರಿ ಇಂಪಾರ್ಟೆಂಟು, ನಮಗೆ ಹೆಲ್ತಿಗೆ ಒಳ್ಳೆಯದು. ನುಗ್ಗೆ ಸೊಪ್ಪು ಎಲ್ಲೇ ಸಿಕ್ಕಲಿ ಮಿಸ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಊಟದಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನುಗ್ಗೆ ಸೊಪ್ಪನ್ನ ವಾರದಲ್ಲಿ ಎರಡು ಬಾರಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಈಗ ಎಗ್ ಬುರ್ಜಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ಕೂಡ ನೋಡ್ಕೊಳ್ಳೋಣ. ಇಂಪಾರ್ಟೆಂಟಾಗಿ ಬೇಕಾಗಿರೋದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ಊರಿಂದ ತೊಗೊಂಡು ಬಂದಿರೋದು, ಚೆನ್ನಾಗಿ ಬಿಡಿಸಿ ಚೆನ್ನಾಗಿ ಇಟ್ಕೊಂಡಿದ್ದೀವಿ. ಅದ್ರಲ್ಲಿ ಕಡ್ಡಿ ಏನೇನು ಬರುತ್ತೋ ಎಲ್ಲ ತೆಗೆದ್ಬಿಟ್ಟು ಇದಕ್ಕೆ ಚಿಲ್ಲಿನ ಚಿಕ್ಕ ಚಿಕ್ಕದಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಕೂಡ ತುಂಬ ಸಣ್ಣ ಸಣ್ಣದಾಗ ಹಚ್ಚಿಟ್ಕೊಂಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ತೊಗೊಂಡಿದ್ದೀನಿ. ಆಲ್ಮೋಸ್ಟು ನಾಟಿ ನಾವು ಎಷ್ಟು ಯೂಸ್ ಮಾಡ್ತೀವೋ ನಮಗೆ ಅಷ್ಟು ಹೆಲ್ತಿಗೆ ತುಂಬ ಒಳ್ಳೆಯದು. ಆಲ್ಮೋಸ್ಟು ನಾಟಿನೇ ಯೂಸ್ ಮಾಡಿ. ಬಾಣಲೆ ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಚಿಲ್ಲಿನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಲ್ಲಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಮ್ಮಮ್ಮ ಇವತ್ತು ಫಾಸ್ಟಾಗಿ ಮಿಕ್ಸ್ ಮಾಡ್ತೈತೆ, ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಈಗ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನುಗ್ಗೆ ಸೊಪ್ಪನ್ನ ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಇದು ಮೊರಿಂಗ, ಮೊರಿಂಗ ಲೀವ್ಸ್ ತುಂಬ ಹೆಲ್ತಿಗೆ ಒಳ್ಳೆಯದು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಿಧಾನಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಎಲ್ಲ ಚೆನ್ನಾಗಿ ಬಾಯ್ಲ್ ಆದ ತಕ್ಷಣ ಕ್ವಾಂಟಿಟಿ ಇನ್ನೂ ತುಂಬ ಕಮ್ಮಿ ಆಗಿಬಿಡುತ್ತೆ. ಇವಾಗ ಎಗ್ನ ತಗೊಳ್ಳೋಣ. ಮೊಟ್ಟೆನ ಒಂದೊಂದಾಗಿ ಎತ್ತಿ ಉಯ್ಕೊಳ್ಳೋಣ. ಈಗ ನಾವು ಸೊಪ್ಪು ಹಾಕ್ಬೇಕಾದ್ರೆ ತುಂಬ ಜಾಸ್ತಿ ಕ್ವಾಂಟಿಟಿ ಕಾಣಿಸ್ತಾ ಇತ್ತು. ಇವಾಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಮೊಟ್ಟೆ ಒಂದಾಗಿ ಒಂದೇ ಹಾಕ್ಕೋಬೇಕು. ನಿಧಾನಕ್ಕೆ ಒಂದೊಂದೇ ಹೊಡೆದು ಹಾಕೋಬೇಕು.
ನಾನು ಆರು ಮೊಟ್ಟೆ ಈಗ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಗರಂ ಮಸಾಲಾನ ಹಾಕೊಳ್ಳೋಣ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಗ್ ಬುರ್ಜಿ ರೆಡಿ ಆಗ್ತಾ ಇದೆ. ಫ್ರೈ ಮಾಡ್ತಾ ಇದ್ದಂತೂ ಫ್ರೇಗ್ರೆನ್ಸು ಸಖತ್ತಾಗಿ ಬರ್ತಾ ಇದೆ. ನನಗಂತೂ ಬಾಯಲ್ಲಂತೂ ನೀರು ಬರ್ತಾ ಇದೆ. ಇವಾಗಂತೂ ವೆದರು ಮಳೆ, ಏನಾದ್ರೂ ಟೇಸ್ಟ್ ಮಾಡಬೇಕು ಅನಿಸ್ತಾ ಇರುತ್ತೆ. ನಮ್ಮಮ್ಮ ಸ್ವಲ್ಪ ಜೋರಾಗ ಸೌಂಡ್ ಮಾಡ್ತಾ ಇದ್ದಾರೆ. ಇದು ಅದು ಏನಂದ್ರೆ ಸೀದೋಗ್ಬಿಡುತ್ತೆ ಬೇಗ ಅಂತ ಕ್ಲೀನಾಗ ಮಿಕ್ಸ್ ಮಾಡ್ಕೋಬೇಕು. ಅದು ತಳ ಹಿಡಿಯೋ ಥರ ಹಾಕ್ತಾ ಇರುತ್ತೆ. ಬೇಗ ಕೂಡ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕ್ಲೀನಾಗ ಮಿಕ್ಸ್ ಆಗಿದೆ. ಒನ್ ಮಿನಿಟ್ ಕ್ಲೀನಾಗ ಇದ್ರ ಮೇಲೆ ಮುಚ್ಚಿಟ್ಬಿಡ್ಬೇಕು ಸ್ವಲ್ಪ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಉದುದ್ರಾಗೆ ಎಷ್ಟು ಚೆನ್ನಾಗಿ ಬಂದಿದೆ. ಹೊಗೆ ಬೇರೆ ಬಿಸಿ ಬಿಸಿಯಲ್ಲಿ ತಿಂತಾ ಇದ್ರೆ ಏನು ಸ್ವರ್ಗ ಗುರು. ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ನೀವೇ ತಿನ್ಕೊಳ್ಳಿ. ಮತ್ತು ಇದರಲ್ಲಿ ಏನಾದರೂ ಕಮೆಂಟ್ಸ್ ಮಾಡಿ, ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಏನು ಅಂತ. ನಮ್ಮ ಮನೇಲಿ ನಾವು ಈ ಥರ ಟ್ರೈ ಮಾಡ್ತೀವಿ. ಇವಾಗ ಟೇಸ್ಟ್ ಮಾಡೋಣ. ಇವಾಗ ಎಗ್ ಬುರ್ಜಿನ ಟ್ರೈ ಟೇಸ್ಟ್ ಮಾಡೋಣ. ಹ್ಞೂ ನೈಸ್, ತುಂಬ ಚೆನ್ನಾಗಿದೆ. ಇದರಲ್ಲಿ ಪೆಪ್ಪರ್ ಕೂಡ ಆ್ಯಡ್ ಮಾಡಿದ್ದೀನಿ ಮತ್ತು ಚಿಲ್ಲಿ ಕೂಡ ಹಾಕಿರೋದ್ರಿಂದ ತುಂಬ ಸಣ್ಣ ಸಣ್ಣಗೆ ಹಚ್ಚಿ ಎಣ್ಣೆಯಲ್ಲಿ ತುಂಬ ಫ್ರೈ ಮಾಡಿರೋದ್ರಿಂದ ಈ ಕಡೆಗೆ ಸ್ಪೈಸಿ ಸಖತ್ತಾಗಿದೆ. ಬೇಗ ಬೇಗ ತಿನ್ನಬೇಕು ಅನಿಸ್ತಿದೆ ನನಗಂತೂ. ಫಸ್ಟು ತಿನ್ಕೊಬಿಡ್ತೀನಿ. ಅಮೇಝಿಂಗ್.